ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶಿಕ್ಷಕ ತಪೋವನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ಸೆಷನಲ್ಲಿ ಸೈಕಾಲಜಿಯಲ್ಲಿ ಬರುವ ಲಿಂಗ ತಾರತಮ್ಯ ಅನ್ನೋ ವಿಷಯದ ಬಗ್ಗೆ ಚರ್ಚಿಸೋಣ. ಈ ಒಂದು ಲಿಂಗ ತಾರತಮ್ಯದ ಬಗ್ಗೆ ಇಲ್ಲಿವರೆಗೂ ಏನು ಕರ್ನಾಟಕ TET 2014ರಿಂದ ಏನು ಇಲ್ಲಿವರೆಗೂ ಕೇಳಿದಾರೋ ಎಲ್ಲ ಕ್ವಶನ್ಗಳನ್ನು ನಾವಿಲ್ಲಿ ಚರ್ಚಿಸ್ಕೋತಾ ಸಾಗೋಣ. ಸೊ ಮೊದಲನೇದಾಗಿ ಲಿಂಗ ತಾರತಮ್ಯ ಈ ಕನ್ಸೆಪ್ಟು ಕರ್ನಾಟಕ TET ಅಥವಾ ಸೆಂಟ್ರಲ್ TETಯಲ್ಲಿ ಅತ್ಯಂತ ಮುಖ್ಯವಾದದ್ದು. ಯಾಕಪ್ಪ ಅಂತಂದರೆ ಇಲ್ಲಿವರೆಗೂ ಏನು ಕರ್ನಾಟಕ TET exams ನಡೆದಿದ್ದಾವೋ ಅದರಲ್ಲಿ ಪ್ರತಿಯೊಂದು ಇಯರಲ್ಲಿ ಕೂಡ ಇದರ ಕ್ವಶನ್ಸ್ ಬಂದೇ ಬಂದಿದ್ದಾವೆ. ಸೊ ಅದಕ್ಕೋಸ್ಕರ ಸ್ನೇಹಿತರೆ, ಸೊ ಲಿಂಗ ತಾರತಮ್ಯದ ಬಗ್ಗೆ ಒಂದು ಕ್ವಶನ್ ಫಿಕ್ಸ್ ಅಥವಾ ಎರಡು ಕ್ವಶನ್ ಫಿಕ್ಸ್ ಅಂತ ಹೇಳಬಹುದು. ಸೊ ಅದರಲ್ಲಿ ಮೊದಲನೇ ಕ್ವಶನ್ ಕರ್ನಾಟಕ TET 2014ರಲ್ಲಿ ಕೇಳಿರುವಂಥ ಕ್ವಶನ್ ನೋಡೋಕ್ಕಿಂತ ಮುಂಚೆ ಸ್ವಲ್ಪ ಈ ಲಿಂಗ ತಾರತಮ್ಯ ಅಂದರೆ ಏನಂತ ಹೇಳ್ಬಿಡ್ತೀನಿ. ಈ ಲಿಂಗ ತಾರತಮ್ಯ ಅಂದರೆ, ಈ ಲಿಂಗ ಅಂದರೆ ಪುಲ್ಲಿಂಗ, ಸ್ತ್ರೀಲಿಂಗ. ಓಕೆ, ಮೇನಾಗಿ ಎರಡು ಬರುತ್ತೆ, ಒಂದು ಪುಲ್ಲಿಂಗ, ಒಂದು ಸ್ತ್ರೀಲಿಂಗ. ಅಂದರೆ ಗಂಡು ಹೆಣ್ಣು. ಈ ಗಂಡು ಹೆಣ್ಣಿನ ನಡುವೆ ನಾವೇನು ಭೇದ ಮಾಡ್ತೀವಲ್ಲ, ಇದನ್ನೇ ಏನಂತೀವಿ ನಾವು? ಲಿಂಗ ತಾರತಮ್ಯ ಅಂತಂತೀವಿ. ಯಾಕಪ್ಪ ಈ ಭೇದ ಆಗತ್ತೆ ಅಂದರೆ, ಮೊದಲೇ ನಮ್ಮ ಭಾರತದ ಒಂದು ಇತಿಹಾಸ ನೋಡ್ತಾ ಬಂದರೆ ಇದೇನಿದು, ನಮ್ಮ ಸಮಾಜ ಒಂದು ಪುರುಷ ಪ್ರಧಾನವಾದ ಸಮಾಜ, ಹೌದಾ? ಈ ಪುರುಷ ಪ್ರಧಾನ ಸಮಾಜ ಅಂದ್ರೇನು, ನಗರ ಪ್ರದೇಶಗಳಲ್ಲಿ ಹೋಲಿಸಿದ್ರೆ ಈ ಭಾವನೆ ಕಡಿಮೆ. ಅಲ್ಲಿ ಗಂಡು ಹೆಣ್ಣು ಅಂತ ಅಷ್ಟು ಗಂಡು ಮಕ್ಕಳಿಗೂ ಏನು ಇಂಪಾರ್ಟೆನ್ಸ್ ಕೊಡ್ತೀವೋ ಹೆಣ್ಮಕ್ಳಿಗೂ ಅದೇ ಇಂಪಾರ್ಟೆನ್ಸ್ ಕೊಡ್ತಾರೆ. ಬಟ್ ಹಳ್ಳಿಗಳಲ್ಲಿ ನೋಡ್ತಾ ಹೋದರೆ, ಈ ಗ್ರಾಮೀಣ ಪ್ರದೇಶಗಳಲ್ಲಿ ನೋಡ್ತಾ ಹೋದರೆ ಈ ಲಿಂಗ ತಾರತಮ್ಯ ಇನ್ನೂ ಪ್ರಚಲಿತದಲ್ಲಿರುವುದನ್ನು ನಾವು ಕಾಣ್ತೀವಿ, ಹೌದಲ್ವಾ? ಈ ಗ್ರಾಮೀಣ ಪ್ರದೇಶದಲ್ಲಿ ಏನಾಗುತ್ತೆ, ಗಂಡು ಮಕ್ಕಳು ಮುಂದೆ ದುಡಿದು ನಮ್ಮನ್ನು ಸಾಕ್ತಾರೆ, ನಮ್ಮ ಕುಟುಂಬಕ್ಕೆ ಆಧಾರ ಆಗ್ತಾರೆ ಅಂತ ತಿಳ್ಕೊಂಡು ಗಂಡು ಮಕ್ಕಳಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಡ್ತಾರೆ. ಅದೇ ಹೆಣ್ಮಗಳು ಅಂದರೆ ಹೆಂಗಾದರೂ ಇವಳು ಮದುವೆ ಆದ ಬಳಿಕ ನಮ್ಮ ಮನೆಯಿಂದ ಹೋಗ್ತಾಳೆ, ಅಲ್ಲಿಗೆ ಇವ್ರದ್ದು ನಮ್ಮದು ಸಂಬಂಧ ಕಡಿತು ಅನ್ನೋ ಒಂದು ಭಾವನೆ ಈ ಗ್ರಾಮೀಣ ಪ್ರದೇಶದಲ್ಲಿಯ ಪಾಲಕರದ್ದು, ಪೋಷಕರದ್ದು ಭಾವನೆ ಇರೋದ್ರಿಂದ ಸ್ವಲ್ಪ ಹೆಣ್ಣು ಅಂದರೆ ತಾತ್ಸಾರ ಮಾಡ್ತಾರೆ. ಈಗ ನೋಡಿ, ಗಂಡು ಮಕ್ಕಳಿಗೆ ಜಾಸ್ತಿ ಪ್ರಾಶಸ್ತ್ಯ ಕೊಟ್ಟು ಒಳ್ಳೆಯ ಶಾಲೆಗಳಿಗೆ ಕಳಿಸಿ ಅವನನ್ನು ವಿದ್ಯಾವಂತ ಮಾಡಬೇಕು ಅಂತ ಎಂಥ ಎಂಥ ದೊಡ್ಡ ದೊಡ್ಡ ಸ್ಕೂಲ್ ಹಾಕ್ತಾರೆ, ಎಷ್ಟೇ ಫೀಸ್ ಇದ್ರೂ ಅವ್ರನ್ನ ಕಳಿಸ್ತಾರೆ. ಅದೇ ಹೆಣ್ಮಗು ಅಂದರೆ ಶಿಕ್ಷಣದ ಕಡೆ ಅಷ್ಟಾಗಿ ಕಾಳಜಿ ವಹಿಸೋದಿಲ್ಲ. ಅವ್ರು ಹೋದ್ರೇನೋ ಬಿಟ್ಟಾಯ್ತು, ಮತ್ತವ್ರ ಮನೆಗೆ ಹೋಗುವಳಲ್ಲ ಅಂತ ಅನ್ನೋ ಒಂದು ಭಾವನೆಯಿಂದ ಅವರ ಕಡೆ ಅಷ್ಟು ಲಕ್ಷ್ಯ ಕೊಡೋದಿಲ್ಲ. ಓಕೆ, ಸೊ ಲಿಂಗ ತಾರತಮ್ಯ ಅಂದರೆ ಇದು. ಮುಖ್ಯವಾಗಿ ಈ ಲಿಂಗ ತಾರತಮ್ಯ ಹುಟ್ಕೊಳ್ಳೋದು, ಮೂಲವಾಗಿ ಹುಟ್ಕೊಳ್ಳೋದು ನೋಡಿ, ನಾನು ಏನು ಹೇಳ್ತಾ ಇದ್ದೀನೋ ಇದ್ರ ಬಗ್ಗೆನೇ ಕ್ವಶನ್ ಇರೋದು. ಮೂಲವಾಗಿ ಹುಟ್ಕೊಳ್ಳೋದು ಕುಟುಂಬದಲ್ಲಿ ಮೊದಲು. ಈ ಲಿಂಗ ತಾರತಮ್ಯ ಅನ್ನೋದು ಹುಟ್ಕೊಳ್ಳೋದು ಎಲ್ಲಿ? ಮೂಲವಾಗಿ ಕುಟುಂಬದಲ್ಲಿ, ನೆಕ್ಸ್ಟ್ ಶಾಲೆಯಲ್ಲಿ. ಓಕೆ, ಸೊ ಅದರಲ್ಲಿರೋ ಮೊದಲನೇ ಕ್ವಶನ್ ನೋಡೋಣ. ಕರ್ನಾಟಕ TET 2014ರಲ್ಲಿ ಕೇಳಿದ್ದು, ಲಿಂಗ ತಾರತಮ್ಯಕ್ಕೆ ಕಾರಣವಾದ ಪ್ರಮುಖ ಅಂಶವೆಂದರೆ, ಒಂದನೇದು ಸ್ನೇಹಿತರು, ಎರಡನೇದು ಸಂಬಂಧಿಕರು, ಮೂರನೇದು ಪೋಷಕರು, ನಾಲ್ಕನೇದು ಪೋಷಕರು ಮತ್ತು ಶಿಕ್ಷಕರು. ಸೊ ಇದರಲ್ಲಿ ಯಾವ್ದು ಬರುತ್ತೆ ಸ್ನೇಹಿತರೆ? ಸ್ನೇಹಿತರಂತೂ ಲಿಂಗ ತಾರತಮ್ಯಕ್ಕೆ ಯಾವತ್ತೂ ಕಾರಣರಾಗಲ್ಲ, ಸಂಬಂಧಿಕರು ಆಗಲ್ಲ. ಸೊ ಪೋಷಕರಾಗ್ತಾರೆ. ಸೊ ಪೋಷಕರು ಆಗ್ತಾರೆ. ಸೊ ನಾಲ್ಕನೇದರಲ್ಲಿ ಪೋಷಕರು ಮತ್ತು ಶಿಕ್ಷಕರು ಇದೆ. ಸೊ ಪೋಷಕರು ಹೌದು, ಆದರೆ ನಾಲ್ಕನೇ ಆಪ್ಷನಲ್ಲಿ ಪೋಷಕರು ಮತ್ತು ಶಿಕ್ಷಕರು ಇರೋದ್ರಿಂದ ಈ ಇಬ್ಬರು ಕೂಡ ಲಿಂಗ ತಾರತಮ್ಯಕ್ಕೆ ಕಾರಣವಾದಂಥ ಅಂಶಗಳು ಆಗಿರ್ತಾರೆ. ಸೊ ಅದಕ್ಕೆ ಆಪ್ಷನ್ ಇಲ್ಲಿ ಯಾವುದಾಗುತ್ತೆ ಸ್ನೇಹಿತರೆ? ಪೋಷಕರು ಮತ್ತು ಶಿಕ್ಷಕರು. ಪೋಷಕರು ಮತ್ತು ಶಿಕ್ಷಕರು ಲಿಂಗ ತಾರತಮ್ಯಕ್ಕೆ ಕಾರಣವಾದ ಪ್ರಮುಖ ಅಂಶರಾಗಿರ್ತಾರೆ. ಓಕೆನಾ? ಸೊ ಅದೇ ಎರಡನೇ ಕ್ವಶನ್ಗೆ ಬರೋಣ. ಎರಡನೇ ಕ್ವಶನ್ಗೆ ಲಿಂಗ ತಾರತಮ್ಯದ ಬೆಳವಣಿಗೆಯ ಪ್ರಮುಖ ಮೂಲ. ನೋಡಿ, ನಾನು ಹೇಳಿದ್ದೀನಿ ಇಲ್ಲಿ ಮಟ್ಟ ಕರ್ನಾಟಕ TET 2015ರಲ್ಲಿ ಕೇಳಿರೋ ಕ್ವಶನ್ ನೋಡಿ. ಒಂದನೇದು ಸಮುದಾಯ, ಎರಡನೇದು ಸಮುದಾಯ ಮಾಧ್ಯಮ, ಮೂರನೇದು ಶಾಲೆ, ನಾಲ್ಕನೇದು ಕುಟುಂಬ. ಈಗ ನೋಡಿ, ಸಮುದಾಯ ಲಿಂಗ ತಾರತಮ್ಯಕ್ಕೆ ಭಾಳ ಆದ್ರೆ ಏನೋ ನಿನಗೆ ಗಂಡು ಹುಡ್ತು ಹೆಣ್ಣು ಹುಡ್ತು ಅಂತ ಹೇಳ್ಬೋದು, ಅವರೇನೋ ಲಿಂಗ ತಾರತಮ್ಯ ಮಾಡೋದಿಲ್ಲ. ಸಮುದಾಯ ಮಾಧ್ಯಮ ಆದರೂ ಅಷ್ಟೇ. ಶಾಲೆ ಸ್ವಲ್ಪ ಲಿಂಗ ತಾರತಮ್ಯ ಬರುತ್ತೆ, ಇಲ್ಲ ಅಂತ ಅನ್ನೋದಿಲ್ಲ. ಆದರೆ ಏನು ಹೇಳಿದಾರೆ ಅವರು? ಲಿಂಗ ತಾರತಮ್ಯದ ಬೆಳವಣಿಗೆಯ ಪ್ರಮುಖ ಮೂಲ ಅಂತ ಹೇಳಿದಾರೆ ಅವರು. ಪ್ರಮುಖ ಮೂಲ ಲಿಂಗ ತಾರತಮ್ಯ ಅನ್ನೋದು ಬರೋದು ಎಲ್ಲಿ ಬರುತ್ತೆ ಸ್ನೇಹಿತರೆ? ಕುಟುಂಬದಲ್ಲಿ. ಕುಟುಂಬ ಇದು ಲಿಂಗ ತಾರತಮ್ಯದ ಬೆಳವಣಿಗೆಯ ಪ್ರಮುಖ ಮೂಲ. ಶಾಲೆನೂ ಬರುತ್ತೆ, ಆದರೆ ಕುಟುಂಬದಷ್ಟು ಬರೋದಿಲ್ಲ, ಪ್ರಮುಖ ಮೂಲ ಆಗೋದಿಲ್ಲ ಶಾಲೆ. ಅರ್ಥ ಆಗುತ್ತಲ್ಲ? ಸೊ ಇಲ್ಲಿ ಆನ್ಸರ್ ಯಾವುದಾಯ್ತು? ಆಪ್ಷನ್ 4, ಕುಟುಂಬ ಲಿಂಗ ತಾರತಮ್ಯದ ಬೆಳವಣಿಗೆಯ ಪ್ರಮುಖ ಮೂಲ. ಕರ್ನಾಟಕ TET 2015ರಲ್ಲಿ ಕೇಳಿದ್ದು. ಸೊ ನೆಕ್ಸ್ಟ್ ನೋಡ್ಕೋತಾ ಹೋದರೆ ಕರ್ನಾಟಕ TET 2015ರಲ್ಲಿ ಮತ್ತೊಂದು ಕ್ವಶನ್ ನೋಡಿ. ಅದೇ ಹೇಳಿದ್ದು, 1ರಿಂದ 2 ಕ್ವಶನ್ ಕಂಪಲ್ಸರಿ ಇದ್ದೇ ಇರುತ್ತೆ ಲಿಂಗ ತಾರತಮ್ಯದ ಬಗ್ಗೆ. ಓಕೆ, ಈ ಹೇಳಿಕೆ ಗಂಡಸರು ಹೆಂಗಸರಿಗಿಂತ ಹೆಚ್ಚು ಬುದ್ಧಿವಂತರು. ಯಾವ ಹೇಳಿಕೆ? ನಾವು ವಾಡಿಕೆದಲ್ಲಿ ಅಂತ ನೋಡ್ರಿ, ಗಂಡಸರು ಹೆಂಗಸರಿಗಿಂತ ಹೆಚ್ಚು ಬುದ್ಧಿವಂತರು ಅಂತ ಹೇಳಿ. ಇದು ಏನನ್ನ ಸೂಚಿಸುತ್ತದೆ ಅಂತ ಹೇಳಿದ್ರೆ ಆಪ್ಷನ್ 1 ನಿಜ, ಹೌದು ಇದು ಖರೆ ಅಂತ ಹೇಳ್ತಾನೆ. ಸೊ ಎರಡನೇದು ಆಪ್ಷನ್ ಸುಳ್ಳು, ಗಂಡಸರು ಹೆಂಗಸರಿಗಿಂತ ಹೆಚ್ಚು ಬುದ್ಧಿವಂತರಲ್ಲ ಅಂತ ಹೇಳ್ತಾನೆ. ಸೊ ಮೂರನೇದು ಈ ಹೇಳಿಕೆ ಏನು ಸೂಚಿಸುತ್ತೆ? ಲಿಂಗ ತಾರತಮ್ಯವನ್ನು ತೋರಿಸುವುದು ಅಂತ ಹೇಳ್ತಾನೆ. ಸೊ ನಾಲ್ಕನೇದು ಕೆಲವು ಜನನಾಂಗಗಳಲ್ಲಿ ಸತ್ಯ. ಸೊ ಇಲ್ಲಿ ನೋಡ್ತಾ ಸಾಗಿದ್ರೆ ಸ್ನೇಹಿತರೆ, ಗಂಡಸರು ಹೆಂಗಸರಿಗಿಂತ ಹೆಚ್ಚು ಬುದ್ಧಿವಂತರಂತ ಯಾವ ಯೂನಿವರ್ಸಿಟಿ ಕೂಡ ಯಾವ ಸಂಶೋಧನೆ ಕೂಡ ಹೇಳಿಲ್ಲ. ಸೊ ಅದಕ್ಕೋಸ್ಕರ ಏನಾಯ್ತು ಇಲ್ಲಿ? ಇದೇನಾಗುತ್ತೆ ಸ್ನೇಹಿತರೆ? ಆಗೋದಿಲ್ಲ. ಎರಡನೇದು ಸುಳ್ಳು, ಗಂಡಸರು ಹೆಂಗಸರಿಗಿಂತ ಹೆಚ್ಚು ಬುದ್ಧಿವಂತರು. ಒಂದೊಂದು ಟೈಮ್ದಲ್ಲಿ ಹೆಚ್ಚು ಇರ್ಬೋದು, ಕಡಿಮೆನೂ ಇರ್ಬೋದು, ಇದು ಕೂಡ ಆಗೋದಿಲ್ಲ. ಅದೇ ನಾಲ್ಕನೇದು ನೋಡಿದ್ರೆ, ನಾಲ್ಕನೇ ಆಪ್ಷನ್ ನೋಡಿದ್ರೆ ಕೆಲವು ಜನನಾಂಗಗಳಲ್ಲಿ ಸತ್ಯ, ಕೆಲವು ಇದು ನೆಗೆಟಿವ್ ಆಗುತ್ತೆ. ಸೊ ಕೆಲವು ಅದೊಂದೇ ಹಿಂಗೇನಿರುತ್ತಲ್ಲ, ಸೊ ಇದು ನೆಗೆಟಿವ್ ಆಗಿರೋದ್ರಿಂದ ಇದು ಕೂಡ ಆಗೋದಿಲ್ಲ. ಕೆಲವು ಜನನಾಂಗಗಳಲ್ಲಿ ಸತ್ಯ, ಅದೇನು ಹೇಳಕ್ಕೆ ಬರುತ್ತೆ, ರೈಟಾ? ಸೊ ಮೂರನೇದೇನು, ಗಂಡಸರು ಹೆಂಗಸರಿಗಿಂತ ಹೆಚ್ಚು ಬುದ್ಧಿವಂತರು ಅಂತೇಳಿ ಯಾವ ಸಂಶೋಧನೆಯೂ ಹೇಳಿಲ್ಲ, ಯಾವ ಯೂನಿವರ್ಸಿಟಿನೂ ಹೇಳಿಲ್ಲ, ಎಲ್ಲಿ ಕೂಡ ನಾವು ಕಂಡಿಲ್ಲ. ಯಾಕೆ ಗಂಡಸರು ಹೆಂಗಸರಿಗಿಂತ ಹೆಚ್ಚು ಬುದ್ಧಿವಂತರು ಅಂತೇಳಿ ವಾಡಿಕೆ ಇದೆ ಅಂದರೆ, ಗಂಡಸರಿಗೆ ಹೆಚ್ಚು ಸ್ವಾತಂತ್ರ್ಯ ಇರುತ್ತೆ, ಹೆಣ್ಮಕ್ಳಿಗೆ ಹೆಚ್ಚು ಸ್ವಾತಂತ್ರ್ಯ ಇರೋದಿಲ್ಲ. ಹೀಗಾಗಿ ಜಗದ ಈ ತಿಳುವಳಿಕೆ ಹೆಣ್ಮಕ್ಳಿಗೆ ನಾಲ್ಕು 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 ಗೋಡೆಗಳ ಮಧ್ಯೆ ಇರೋದ್ರಿಂದ ಹೆಚ್ಚಿದವ್ರಿಗೆ ಗೊತ್ತಿರೋದಿಲ್ಲ ಅಷ್ಟೇ, ಗಂಡು ಮಕ್ಕಳಿಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ಇವರು ಹೊರಗಿಂದೆಲ್ಲ ನಾಲೆಜ್ ಇರೋದ್ರಿಂದ ಸ್ವಲ್ಪ ಹೊರಗಿಂದ ಹೆಚ್ಚಿದನ್ನು ಹೇಳೋದ್ರಿಂದ ಹೀಗೆ ಅನಿಸ್ಬೋದು ಅಷ್ಟೇ. ಆದರೆ ಯಾವತ್ತೂ ಹೆಣ್ಣು ಗಂಡಿಗಿಂತ ಕಡಿಮೆ ಬುದ್ಧಿಯವಳು ಇಲ್ಲ, ಇಬ್ಬರೂ ಕೂಡ ಸರಿ ಸಮಾನರೇ, ಇದು ಗೊತ್ತಿರಲಿ, ಓಕೆನಾ? ಸೊ ಆಪ್ಷನ್ ಯಾವುದಾಗತ್ತೆ ಇಲ್ಲಿ? ಲಿಂಗ ತಾರತಮ್ಯವನ್ನು ತೋರಿಸುತ್ತೆ. ನಾವು ಗಂಡಸರನ್ನ ಹೆಂಗಸರಿಗಿಂತ ಹೆಚ್ಚು ಅಂತ ತೋರಿಸೋದು, ಹೆಂಗಸರನ್ನ ಗಂಡಸರಿಗಿಂತ ಹೆಚ್ಚು ಅಂತ ತೋರಿಸೋದು ಏನಿದು ಲಿಂಗ ತಾರತಮ್ಯವನ್ನು ತೋರಿಸಿದಾಗತ್ತೆ. ಸೊ ನೆಕ್ಸ್ಟ್ ಕ್ವಶನ್ಗೆ ಹೋಗುವ. ಸೊ ನೆಕ್ಸ್ಟ್ ಕ್ವಶನ್ನು 2017ರಲ್ಲಿ ಕೇಳಿದ್ ನೋಡಿ. 2016ರಲ್ಲಿ ಕರ್ನಾಟಕ TET ನಡೆದಿಲ್ಲ. ಸೊ ಹಾಗಾಗಿ ಕರ್ನಾಟಕ ಸೈನ್ಸ್ ಅಂದರೆ ವಿಜ್ಞಾನದ ಒಂದು ಪೇಪರಲ್ಲಿ ಪೆಡಗಾಗಿ, ಓಕೆ, ಬೋಧನಾಶಾಸ್ತ್ರದಲ್ಲಿ ಕೇಳಿರೋ ಕ್ವಶನ್ ಇದು. ಏನಂತ ಕೇಳಿದಾನೆ? ರಾಜ್ಯ ಮಟ್ಟದ ನಾಡಗೀತೆ ಹಾಡುವ ಸ್ಪರ್ಧೆಗೆ ಹೆಣ್ಣು ಮಕ್ಕಳನ್ನು ಆಯ್ಕೆ ಮಾಡಲು ಶಾಲೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಿತು. ಇದು ಪ್ರತಿಫಲಿಸುವುದು. ಒಂದನೇದ್ದು ಮೌಲ್ಯೀಕರಿಸುವಿಕೆ, ಎರಡನೇದ್ದು ಲೋಕಾರೂಢಿ, ಮೂರನೇದ್ದು ಸ್ವಾಭಾವಿಕತೆ, ನಾಲ್ಕನೇದ್ದು ಲಿಂಗ ತಾರತಮ್ಯ. ಈಗ ನೋಡಿ, ಈಗ ರಾಜ್ಯ ಮಟ್ಟದ ಒಂದು ನಾಡಗೀತೆ ಹಾಡುವ ಸ್ಪರ್ಧೆ ಇದೆ, ಅದರಲ್ಲಿ ಆ ಶಾಲೆ ಬರೀ ಹೆಣ್ಮಕ್ಳಿಗೆ ಪ್ರಾಶಸ್ತ್ಯ ನೀಡಿತ್ತೆ ಅಂದರೆ ಇದೇನು ಸೂಚಿಸಿದಂಗಾಯ್ತು? ಇದು ಕೂಡ ಲಿಂಗ ತಾರತಮ್ಯವನ್ನೇ ಸೂಚಿಸಿದಂಗಾಯ್ತು. ಯಾಕೆ ಗಂಡ್ಮಕ್ಳು ಹಾಡಿದ್ರೆ ಬೇಡ ಅಂತೀವಾ? ಇಲ್ಲ, ಹೆಣ್ಮಕ್ಳು ಹಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಒಂದು ಹೇಳ್ತಾರೆ. ಆದರೆ ಅಲ್ಲಿ ಕೂಡ ಯಾರು ಬೇಕಾದರೆ ಟೆಸ್ಟ್ ತೊಗೋಬೋದು, ಅವರು ರಿಹರ್ಸಲ್ ತೊಗೋಬೋದು. ಅದರಲ್ಲಿ ಗಂಡು ಮಕ್ಕಳು ಚೆನ್ನಾಗಿ ಹಾಕ್ತಾರಾ, ಹೆಣ್ಮಕ್ಳು ಚೆನ್ನಾಗಿ ಹಾಡ್ತಾರಾ, ಇಲ್ಲ ಇಬ್ಬರು ಕೂಡ ಆಡಿಸಿದ್ರೆ ಹೆಂಗಾಗುತ್ತೆ? ಒಂದು ರಿಹರ್ಸಲ್ ತೊಗೊಂಡು ನಾವು ಯಾರು ಚೆನ್ನಾಗಿ ಹಾಡ್ತಾರೋ ಅವ್ರಿಗೆ ಪ್ರಾಶಸ್ತ್ಯ ಕೊಡ್ಬೋದು. ಆದರೆ ಇಲ್ಲಿ ಆ ಒಂದು ಶಾಲೆ ಬರೀ ಹೆಣ್ಮಕ್ಳಿಗೆ ಪ್ರಾಶಸ್ತ್ಯ ಕೊಡೋದಾದರೆ ಇದು ಏನು ತೋರಿಸುತ್ತೆ ಸ್ನೇಹಿತರೆ? ಲಿಂಗ ತಾರತಮ್ಯ ತೋರಿಸುತ್ತೆ. ಅರ್ಥ ಆಗುತ್ತಲ್ಲ? ಈಗ ಮೌಲ್ಯೀಕರಿಸುವಿಕೆ, ಏಕೆ ಹೆಣ್ಮಕ್ಳಿಗೆ ಯಾಕೆ ಮೌಲ್ಯೀಕರಿಸಬೇಕು? ಯಾರು ಚೆನ್ನಾಗಿ ಆಡಬೇಕು, ಯಾರು ಚೆನ್ನಾಗಿ ಹಾಡ್ತಾರೋ ಅವ್ರಿಗೆ ಕೊಡಬೇಕು, ಗಂಡಾಗಲಿ ಹೆಣ್ಣಾಗಲಿ. ಸೊ ಎರಡನೇದು ಲೋಕಾರೂಢಿ, ಇಲ್ಲ ಎಲ್ಲ ಹೆಣ್ಮಕ್ಳೇ ಹಾಡ್ತಾರಂತೇಳಿ ಬರೀ ಹೆಣ್ಮಕ್ಳಿಗೆ ಕೊಡೋಕ್ಕಾಗತ್ತಾ? ಇಲ್ಲ, ಚೇಂಜಸ್ ತರಬೇಕು ನಾವು. ಸೊ ಮೂರನೇದು ಸ್ವಾಭಾವಿಕತೆ, ಸ್ವಾಭಾವಿಕವಾಗಿ ಹೆಣ್ಮಕ್ಳೇ ಹಾಡ್ತಾರೆ, ಇದು ಕೂಡ ತಪ್ಪಾಗುತ್ತೆ. ಸೊ ಟೆಸ್ಟ್ ಮಾಡಲಾರ್ದೆ ಗಂಡು ಹೆಣ್ಣು ಅಂತ ಇಲ್ಲಿ ಹೇಳಕ್ಕೆ ಬರೋದಿಲ್ಲ. ಯಾರು ಚೆನ್ನಾಗಿ ಹಾಡ್ತಾರೋ ಅವ್ರಿಗೆ ಕೊಡಬೇಕು, ಅದು ಹೆಣ್ಣೇ ಆಗಲಿ ಗಂಡೇ ಆಗಲಿ. ಹೀಗೆ ಮಾಡೋದ್ರಿಂದ ಏನಾಗುತ್ತೆ? ಲಿಂಗ ತಾರತಮ್ಯವನ್ನು ನಾವು ಬೆಳೆಸ್ತಾ ಹೋಗ್ದಂಗಾಗುತ್ತೆ. ಹಾಗೆ ನಾವು ಗಂಡು ಮಕ್ಕಳಲ್ಲಿ ನಮಗೆ ಹಾಡಕ್ಕೆ ಬರಲ್ಲ ಅನ್ನೋ ಒಂದು ಸಂದೇಶನ ಆ ಗಂಡು ಮಕ್ಕಳಿಗೆ ಕೊಟ್ಟಂಗಾಗುತ್ತೆ. ಇದರಿಂದ ಅವ್ರು ಏನು ಮಾಡೋದಿಲ್ಲ, ಯಾವತ್ತೂ ಹಾಡಕ್ಕೆ ಮುಂದೆ ಬರೋದೇ ಇಲ್ಲ.
ಹಾಡು ಅಂದರೆ ಹೆಣ್ಮಕ್ಳಿಗೆ ಸೀಮಿತ ಅನ್ನೋ ಮನೋಭಾವ ಆ ಗಂಡು ಮಕ್ಕಳಿಗೆ ಬರೋದ್ರಿಂದ ಶಾಲೆಯು ಕೂಡ ಏನಾಗುತ್ತೆ ಸ್ನೇಹಿತರೆ, ಈ ಲಿಂಗ ತಾರತಮ್ಯಕ್ಕೆ ಕಾರಣ ಅಂತಾಗುತ್ತೆ. ಅರ್ಥ ಆಯ್ತಲ್ಲ ನಾನು ಯಾಕೆ ಶಾಲೆ ಅನ್ನೋದು ಈ ಲಿಂಗ ತಾರತಮ್ಯದ ಒಂದು ಮೂಲ ಇದು ಕೂಡ. ಯಾಕೆ ಅಂತ ಹೇಳಿದ್ರೆ ಇದೇ, ಅವರು ಯಾರಿಗೆ ಪ್ರಾಶಸ್ತ್ಯ ಕೊಡ್ತಾರೋ ಆ ಪ್ರಾಶಸ್ತ್ಯ ಕಡೆಗೆ ಹೋಗುತ್ತೆ ಅದು. ಸೊ ಆಪ್ಷನ್ ಯಾವುದಾಯ್ತು ಇಲ್ಲಿ? ಲಿಂಗ ತಾರತಮ್ಯ ನಾಲ್ಕನೇದಾಯಿತು. ಸೊ ನೆಕ್ಸ್ಟ್ ಕ್ವಶನ್ನು, ಈಗ ಸ್ನೇಹಿತರೆ ಶಾಲೆಯಲ್ಲಿ ಮತ್ತೆ ಹೇಗೆ ಲಿಂಗ ತಾರತಮ್ಯ ಆಗುತ್ತೆ ಸರ್ ಅಂತ ಕೇಳ್ಬೋದು. ಈಗ ನೋಡಿ, ಸರ್ ಹೇಳುವಾಗ ಕ್ವಶನ್ಸ್ ಕೇಳ್ತಾ ಇರ್ತಾನೆ, ಬರೀ ಹೆಣ್ಮಕ್ಳಿಗೆ ಕೇಳಿದ್ರೆ ಗಂಡು ಮಕ್ಕಳು ಡಿಸಪಾಯಿಂಟ್ಮೆಂಟ್ ಆಗ್ತಾರೆ. ಅದೇ ಗಂಡು ಮಕ್ಳಿಗೆ ಕೇಳಿದ್ರೆ ಹೆಣ್ಮಕ್ಳು ಸರ್ ನಮಗೆ ಕೇಳೋದಿಲ್ಲ ಅಂತ ಅವರು ಆ ವಿಷಯವನ್ನೇ ದೂರ ಮಾಡ್ಕೋತ ಹೋಗ್ತಾರೆ. ಅದೇ ಹೆಣ್ಮಕ್ಳಿಗೆ ಬರೀ ಕೇಳಿದ್ರೆ ಗಂಡು ಮಕ್ಕಳು ಕೂಡ ಸರ್ ನಮಗೆ ಕೇಳಲ್ಲ ಅಂತ ಅವರು ಕೂಡ ಆ ವಿಷಯವನ್ನು ಚೆನ್ನಾಗಿ ಓದೇ ಇರಬಹುದು. ಬರೀ ಪ್ರಶ್ನೆ ಕೇಳುವಾಗ ನಾವು ಹೆಣ್ಣು ಗಂಡು ಅನ್ನು ಭೇದ ಮಾಡಲಾರ್ದೆ ಎಲ್ಲರಿಗೂ ಕೂಡ ಕೇಳಿದ್ರೆ ಎಲ್ಲರೂ ಅಲರ್ಟ್ ಆಗಿ ಆ ಒಂದು ಸೆಷನ್ಗೆ, ಆ ಒಂದು ಕ್ಲಾಸ್ಗೆ ತುಂಬ ಮಹತ್ವ ಬರುತ್ತೆ. ಹಾಗೆ ಎಲ್ಲರೂ ಕೂಡ ಸಮನ್ವಯತೆಯಿಂದ ಆ ಒಂದು ಕ್ಲಾಸಲ್ಲಿ ಬೆರೆತು ಒಳ್ಳೆ ಉಜ್ವಲ ಭವಿಷ್ಯ ರೂಪಿಸ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಅರ್ಥ ಆಗುತ್ತಲ್ಲ ಲಿಂಗ ತಾರತಮ್ಯ ಅನ್ನೋದು ಯಾಕೆ ಶಾಲೆಯಲ್ಲೂ ಬರುತ್ತೆ ಅಂದರೆ, ಬರೇ ಅಲ್ಲಿರೋ ಎಲ್ಲ ಕೆಲಸಗಳು, ಶಾಲೆಯಲ್ಲಿ ಬರುವ ಎಲ್ಲ ಕಾರ್ಯಗಳನ್ನು ನಾವು ಗಂಡು ಹೆಣ್ಣು ಅಂತ ಹಂಚ್ಕೊಳ್ಳಾರ್ದೆ ಕೆಲವೊಂದು ವಿಷಯ ಇರುತ್ತೆ ಗಂಡು ಮಕ್ಕಳು ಹೆಣ್ಮಕ್ಳು ಅಂತ. ಈಗ ರಂಗೋಲಿ ಇಬ್ಬರು ಹಾಕ್ತಾರೆ, ಆದರೆ ಹೆಣ್ಮಕ್ಳು ಚೆನ್ನಾಗಿ ಹಾಕ್ಬೋದು ಅಂತ ಹೆಣ್ಮಕ್ಳು ಕೊಡ್ಬೋದು. ಆದರೆ ನಾವು ಕೇಳೋದ್ರಲ್ಲಿ ತಪ್ಪು ಮಾಡಬಾರ್ದು. ಯಾರಾದರೂ ಗಂಡು ಮಕ್ಕಳು ರಂಗೋಲಿ ಹಾಕ್ತೀರಾ ಅಂತ ಕೇಳಬೇಕು, ಇದು ಶಿಕ್ಷಕರಾದವ್ರದ್ದು ಕರ್ತವ್ಯ. ಇಲ್ಲ ಅಂದರೆ ಹೆಣ್ಮಕ್ಳು ಕೊಡೋದು. ಆದರೆ ಇಬ್ಬರಿಗೆ ಕೇಳೋದು ನಮ್ಮ ಧರ್ಮ ಸ್ನೇಹಿತರೆ, ನಮ್ಮ ಕರ್ತವ್ಯ ಅದು. ಶಿಕ್ಷಕರಾದವ್ರು ನಾವು ಅದನ್ನು ಮರಿಕೂಡ್ದು. ಸೊ ನೆಕ್ಸ್ಟ್ ಐದನೇ ಕ್ವಶನ್ನು, ಭಾರತೀಯ ಸಂವಿಧಾನವು ಸ್ವೀಕರಿಸಿರುವ ಲಿಂಗಾಧಾರಿತ ನಿಷ್ಪಕ್ಷಪಾತ ಸಿದ್ಧಾಂತವು ಈ ಹಕ್ಕನ್ನು ಖಾತ್ರಿಗೊಳಿಸುತ್ತದೆ. ಒಂದನೇದು ಜೀವನ ಮತ್ತು ಜೀವನದ ಭದ್ರತೆಯ ಹಕ್ಕು, ಎರಡನೇದು ಸ್ವಾತಂತ್ರ್ಯದ ಹಕ್ಕು, ಮೂರನೇದು ಸಮಾನತೆಯ ಹಕ್ಕು, ನಾಲ್ಕನೇದು ಶೋಷಣೆಯ ವಿರುದ್ಧದ ಹಕ್ಕು. ಏನು ಹೇಳಿದಾನೆ ಇದು? ಕರ್ನಾಟಕ TET 2020ರಲ್ಲಿ ಕೇಳಿದ್ದು. ಭಾರತೀಯ ಸಂವಿಧಾನವು ಸ್ವೀಕರಿಸಿರುವ ಲಿಂಗಾಧಾರಿತ ನಿಷ್ಪಕ್ಷಪಾತ ಸಿದ್ಧಾಂತವು ಈ ಹಕ್ಕನ್ನು ಖಾತ್ರಿಗೊಳಿಸುತ್ತದೆ. ಯಾವ ಹಕ್ಕು ಅಂದರೆ ಸ್ನೇಹಿತರೆ, ಜೀವನ ಮತ್ತು ಜೀವನದ ಭದ್ರತೆಯ ಹಕ್ಕನ್ನು ನಮ್ಮ ಭಾರತ ಸಂವಿಧಾನ ಸ್ವೀಕರಿಸಿರುವಂಥ ಲಿಂಗಾಧಾರಿತ ನಿಷ್ಪಕ್ಷಪಾತ ಸಿದ್ಧಾಂತವಾಗಿದೆ. ಗೊತ್ತಿರಲಿ ಇದು. ಸೊ ಆಪ್ಷನ್ ಯಾವುದಾಗುತ್ತೆ? ಒಂದನೇದಾಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್ಗೆ ಬಂದಾಗ ಆರನೇ ಕ್ವಶನ್ ಯಾವುದಪ್ಪ? ಆರನೇ ಕ್ವಶನ್ ಅಂದರೆ ಸಾಮಾಜಿಕ ರಚನೆಯಾಗಿ ಲಿಂಗಭೇದಕ್ಕೆ ಒಂದು ಉದಾಹರಣೆ. ಕರ್ನಾಟಕ TET 2021ರಲ್ಲಿ ಪ್ರತಿಯೊಂದು ಇಯರ್ ಕೇಳಿದಾನಿದು. ಒಂದನೇ ಆಪ್ಷನ್ ಏನಿದೆ?
ಹೆಣ್ಮಕ್ಕಳು ಆರಂಭದಲ್ಲಿ ಭಾಗವಹಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳುವುದು ಮತ್ತು ತರಗತಿ ಚಟುವಟಿಕೆಯಲ್ಲಿ ಭಾಗವಹಿಸುವುದು. ಎರಡನೇದು, ಹೆಣ್ಣು ಮಕ್ಕಳನ್ನು ಉನ್ನತ ಶಿಕ್ಷಣಕ್ಕೆ ಕಳುಹಿಸಲು ಪೋಷಕರ ಹಿಂಜರಿಕೆ. ಮೂರನೇದು, ಹೆಣ್ಣು ಮಕ್ಕಳ ಉತ್ತಮ ಕಾರ್ಯನಿರ್ವಹಣೆ. ನಾಲ್ಕನೇದು, ಗಂಡು ಮಕ್ಕಳು ಹೆಚ್ಚಿನ ದೈಹಿಕ ಕಾರ್ಯಗಳನ್ನು ಮಾಡುವುದು. ಅವನು ಕ್ವಶನ್ ಏನು ಹೇಳಿದಾನೋ ಅದನ್ನು ಕರೆಕ್ಟಾಗಿ ಓದೋಣ ನಾವು. ಏನು ಕೇಳಿದಾನಿಲ್ಲಿ? ಏನು ಸಮಾಜ ಏನು ರಚನೆ ಆಯಿತು, ಲಿಂಗಭೇದಕ್ಕೆ ಒಂದು ಉದಾಹರಣೆ ಕೊಡಿ ಅಂತ ಹೇಳಿದಾನೆ. ಎಲ್ಲಿ ಲಿಂಗಭೇದ ಆ್ಯಕ್ಚುಲ್ ಆಗಿ ಆಗುತ್ತೆ ಅಂತ ಕೇಳಿದಾನೆ. ಆಪ್ಷನ್ 1 ನೋಡೋದಾದರೆ ಸ್ನೇಹಿತರೆ, ಏನಿದೆ ಆಪ್ಷನ್ 1? ಹೆಣ್ಣು ಮಕ್ಕಳು ಆರಂಭದಲ್ಲಿ ಭಾಗವಹಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳುವುದು ಮತ್ತು ತರಗತಿ ಚಟುವಟಿಕೆಯಲ್ಲಿ ಭಾಗವಹಿಸುವುದು. ಇದು ಸ್ವತಃ ಬಿಟ್ಟದ್ದು. ಯಾವ ಹೆಣ್ಮಗಳು ನಾನು ಆರಂಭದಲ್ಲಿ ಭಾಗವಹಿಸಲ್ಲ, ಸ್ವಲ್ಪ ನೋಡ್ತೀನಿ, ಆಮೇಲೆ ಭಾಗವಹಿಸೋಕ್ಕೆ ಟ್ರೈ ಮಾಡ್ತೀನಿ ಅನ್ನೋದು ಅವಳ ಸ್ವಂತದ ವಿಷಯ ಆಯಿತು. ಇದು ಲಿಂಗಭೇದಕ್ಕೆ ಕಾರಣ ಆಗುತ್ತಾ? ಇಲ್ಲ. ಪೋಷಕರೇನು ಮಾಡ್ತಾ ಇಲ್ಲ, ಅವಳಿಗೆ ನೀನು ಬರಬೇಡ ಅಂತ ಏನು ಹೇಳಿಲ್ಲ ಅಲ್ಲ. ಸೊ ಅವಳ ಸ್ವನಿರ್ಧಾರ ಅದು. ಸೊ ಹೀಗಾಗಿ ಈ ಆಪ್ಷನ್ ಸಮಾಜ ರಚನೆಯಾಗಿ ಲಿಂಗಭೇದಕ್ಕೆ ಒಂದು ಉದಾಹರಣೆ ಅಂತೀವಲ್ಲ, ಅದು ಆಗೋದಿಲ್ಲ. ಸೊ ಎರಡನೇದು, ಹೆಣ್ಣು ಮಕ್ಕಳನ್ನು ಉನ್ನತ ಶಿಕ್ಷಣಕ್ಕೆ ಕಳುಹಿಸಲು ಪೋಷಕರ ಹಿಂಜರಿಕೆ. ಇದು ಆಗುತ್ತೆ ಸ್ನೇಹಿತರೆ. ಯಾಕೆ ಹೇಳಿ? ಲಿಂಗಭೇದ ಮಾಡ್ತೀವಿ ನಾವು. ಹೆಣ್ಣು ಮಕ್ಕಳನ್ನು ಉನ್ನತ ಶಿಕ್ಷಣಕ್ಕೆ ಪೋಷಕರು ಕಳಿಸಲ್ಲ ಅಂದರೆ ಇದೇನಾಯಿತು, ನಾನು ಗಂಡು ಮಕ್ಕಳಿಗೆ ಕಳಿಸ್ತೀನಿ, ಹೆಣ್ಣು ಮಕ್ಕಳಿಗೆ ಕಳಿಸಲ್ಲ ಅಂದರೆ ಇದು ಸಮಾಜದ ಏನಾಯಿತು, ಸಮಾಜದಲ್ಲಿ ಕಾಣಸಿಗುವಂಥ ಒಂದು ಲಿಂಗಭೇದಕ್ಕೆ ಉದಾಹರಣೆ ಆಯಿತು. ಸೊ ಇನ್ನು ಮೂರನೇ ಆಪ್ಷನ್ ನೋಡಿ, ಇದಕ್ಕಿಂತ ಚೆನ್ನಾಗಿದ್ರೆ ಅದನ್ನು ಆಯ್ಕೆ ಮಾಡೋಣ. ಹೆಣ್ಣು ಮಕ್ಕಳ ಉತ್ತಮ ಕಾರ್ಯನಿರ್ವಹಣೆ. ಹೌದು, ಹೆಣ್ಣು ಮಕ್ಕಳು ಉತ್ತಮ ಕಾರ್ಯನಿರ್ವಹಣೆಗೂ ಈ ಲಿಂಗಭೇದಕ್ಕೂ ಯಾವುದು ಸಂಬಂಧ ಇಲ್ಲ. ಸೊ ನಾಲ್ಕನೇದು, ಗಂಡು ಮಕ್ಕಳು ಹೆಚ್ಚಿನ ದೈಹಿಕ ಕಾರ್ಯಗಳನ್ನು ಮಾಡುವುದು. ಹೌದು, ಗಂಡು ಮಕ್ಕಳು ಹೆಚ್ಚಿನ ದೈಹಿಕ ಕಾರ್ಯಗಳನ್ನು ಮಾಡ್ತಾರೆ, ಇಲ್ಲ ಅಂತಲ್ಲ. ಇಲ್ಲಿ ಲಿಂಗಭೇದಕ್ಕೆ ಕಾರಣ ಆಗೋ ಉದಾಹರಣೆ ಇದು ಕೂಡ ಆಗೋದಿಲ್ಲ. ಸೊ ಆಪ್ಷನ್ ಯಾವುದಾಯ್ತು ಸ್ನೇಹಿತರೆ? ಆಪ್ಷನ್ ಸೆಕೆಂಡ್, ಹೆಣ್ಣು ಮಕ್ಕಳನ್ನು ಉನ್ನತ ಶಿಕ್ಷಣಕ್ಕೆ ಕಳುಹಿಸಲು ಪೋಷಕರ ಹಿಂಜರಿಕೆ. ಇದೇನಾಗುತ್ತೆ? ಲಿಂಗಭೇದಕ್ಕೆ ಕಾರಣ ಆಗುತ್ತೆ. ನಮ್ಮ ಸಮಾಜದಲ್ಲಿ ಕಾಣಸಿಗುವ ಲಿಂಗಭೇದಕ್ಕೆ ಒಂದು ಕಾರಣ ಆಗುತ್ತೆ. ಸೊ ನೆಕ್ಸ್ಟ್ ಆಗಿ ನೋಡೋದಾದರೆ 2022ರಲ್ಲಿ ಕೇಳಿದ್ ನೋಡಿ, ಶಾಲೆಯ ಶಿಕ್ಷಕನನ್ನು ಒಂದು ಸಮಿತಿಯ ಮುಖ್ಯಸ್ಥನನ್ನಾಗಿ ಹೆಸರಿಸಲಾಗುತ್ತದೆ. ಆ ಶಿಕ್ಷಕನನ್ನು ಸಮಿತಿಯ ಅಧ್ಯಕ್ಷ ವ್ಯಕ್ತಿಗೆ ಬದಲಾಗಿ ಸಮಿತಿಯ ಅಧ್ಯಕ್ಷ ಎಂದು ಹೆಸರಿಸಲಾಯಿತು. ಇಲ್ಲಿ ಶಿಕ್ಷಕನು ಅನುಸರಿಸಿರುವ ಕ್ರಮ. ನೋಡಿ, ಒಬ್ಬ ಶಾಲೆ ಶಿಕ್ಷಕ ಇರ್ತಾನೆ, ಅವನು ಒಂದು ಸಮಿತಿಯ ಮುಖ್ಯಸ್ಥನಾಗಿ ಆಯ್ಕೆ ಆಗ್ತಾನೆ ಅಂತ ತಿಳ್ಕೊಳ್ಳಿ. ಆಗ ಆ ಶಿಕ್ಷಕನನ್ನು ಆ ಸಮಿತಿಯ ಅಧ್ಯಕ್ಷ ವ್ಯಕ್ತಿಗೆ ಬದಲಾಗಿ ಏನಂತಾರೆ ಅವನಿಗೆ? ಸಮಿತಿಯ ಅಧ್ಯಕ್ಷ. ಈಗ ಇಲ್ಲಿ ಎಷ್ಟು ಚೆನ್ನಾಗಿ ಹೇಳಿದ ನೋಡೋನು, ಸಮಿತಿಯ ಅಧ್ಯಕ್ಷ ವ್ಯಕ್ತಿ ಅನ್ನುವ ಬದಲಾಗಿ ಸಮಿತಿಯ ಅಧ್ಯಕ್ಷ ಎಂದು ಹೆಸರಿಸಲಾಯಿತು. ಇಲ್ಲಿ ಅವನು ಶಿಕ್ಷಕ ಗಂಡು ಆಗಿರೋದ್ರಿಂದ ಅವನಿಗೆ ವ್ಯಕ್ತಿ ಅನ್ನೋದಿಲ್ಲ, ಸಮಿತಿಯ ಅಧ್ಯಕ್ಷ ಅಂತಾನೆ ಕರಿತೀವಿ. ಇದರಿಂದ ಏನು ತಿಳಿದು ಬರುತ್ತೆ? ಅವನು ಗಂಡಾಗಲಿ ಹೆಣ್ಣಾಗಲಿ, ಅಲ್ಲಿ ಆ ವ್ಯಕ್ತಿ, ಮಹಿಳೆ ಅನ್ನೋ ಪದ ತೆಗೆಯೋದ್ರಿಂದ ಏನಾಗುತ್ತೆ? ಆಪ್ಷನ್ 1 ನೋಡಿ, ಒಪ್ಪಿಕೊಳ್ಳುವ ಪದ, ಇದು ಅಷ್ಟು ಸರಿಯಾಗಿ ಕಾಣೋದಿಲ್ಲ. ಎರಡನೇದು ಭಾಷೆಯ ಮೇಲಿನ ಉತ್ತಮ ಹಿಡಿತ, ಇದು ಕೂಡ ಅಷ್ಟು ಸರಿಯಾಗಿ ಕಾಣೋದಿಲ್ಲ. ಸೊ ಮೂರನೇದು ಲಿಂಗ ನಿರ್ಬಂಧವಿಲ್ಲದ ಭಾಷಾ ಬಳಕೆ, ಇದು ಕರೆಕ್ಟಾಗಿ ಕಾಣುತ್ತೆ. ಯಾಕೆ ಹೇಳ್ರಿ ಸಿಚುವೇಶನ್ಗೆ ಅಲ್ಲಿ ಸಮಿತಿಯ ಅಧ್ಯಕ್ಷ ವ್ಯಕ್ತಿ ಅಂದರೆ ಗಂಡಿಗೆ ಗಂಡನ್ನು ನಾನು ಆ ಸಮಿತಿ ಅಧ್ಯಕ್ಷ ಮಾಡಿದ್ದೀನಿ ಅಂತ ಹೇಳೋದ್ರ ಮೂಲಕ ಲಿಂಗ ತಾರತಮ್ಯವನ್ನು ತೋರಿಸ್ಬೋದು. ಅದೇ ಆ ಸಮಿತಿಯ ಅಧ್ಯಕ್ಷ ಹೆಣ್ಣೇ ಆಗಲಿ ಗಂಡೇ ಆಗಲಿ, ಸಮಿತಿಯ ಅಧ್ಯಕ್ಷ ಯಾರಪ್ಪ ಅಂತಂದರೆ ಅವರು ಹೆಣ್ಣಾಗಲಿ ಗಂಡಾಗಲಿ ಸಮಿತಿಯ ಅಧ್ಯಕ್ಷನೇ, ಅದು ವ್ಯಕ್ತಿ, ಸಮಿತಿಯ ಅಧ್ಯಕ್ಷ ಮಹಿಳೆ ಅಂತ ಹೇಳೋಕ್ಕಾಗಲ್ಲ. ಇದೇನು ತೋರಿಸುತ್ತೆ ನಮಗೆ? ಲಿಂಗ ನಿರ್ಬಂಧವಿಲ್ಲದ ಭಾಷಾ ಬಳಕೆ ಅಂತ ಗೊತ್ತಾಗುತ್ತೆ. ಅದೇ ಸಪೋಸ್ ಆಗಿ ನಾಲ್ಕನೇ ಆಪ್ಷನ್ ನೋಡೋದಾದರೆ ಲಿಂಗ ಪಕ್ಷಪಾತ ಧೋರಣೆ. ಇಲ್ಲಿ ಲಿಂಗ ಪಕ್ಷಪಾತ ಧೋರಣೆನೇ ಮಾಡಿಲ್ಲ ಅವನು, ಉಲ್ಟಾಗಿ ಆ ಲಿಂಗ ಪಕ್ಷಪಾತ ತಡಿಬೇಕು ಅಂತ ಮಾಡಿರೋದಿದು. ಸೊ ಇದು ಕೂಡ ಏನಾಗೋದಿಲ್ಲ, ಸರಿಯಾದ ಉತ್ತರ ಅಲ್ಲ. ಸೊ ಹಾಗಾಗಿ ಮೂರನೇ ಆಪ್ಷನ್ ಕರೆಕ್ಟ್ ಆಗುತ್ತೆ. ಓಕೆ, ಇಲ್ಲಿವರೆಗೂ ನಾವು ಕರ್ನಾಟಕ TET 2014ರಿಂದ 2022ರವರೆಗಿನ ಎಲ್ಲ ಕ್ವಶನ್ಸ್ಗಳನ್ನು ನೋಡಿದ್ದಾಯಿತು. ಸೊ ಈ ಸಲದ ಕೂಡ ಏನು ಕರ್ನಾಟಕ TET ಕರಿತಾನೋ ಮುಂದೆ ಬರುವಂಥ ಎಕ್ಸಾಮ್ಗೆ ಒಂದು ಕ್ವಶನ್ ಫಿಕ್ಸ್ ಇದೆ ಅಂತ ಅಂದ್ಕೊಂಡೇ ಈ ಕನ್ಸೆಪ್ಟನ್ನು ತಿಳ್ಕೊಳ್ಳೋಣ. ಇದರಿಂದನೇ ಯಾವುದೋ ಒಂದು ಕ್ವಶನ್ನ ಹುಟ್ಕೊಳ್ಳುತ್ತಷ್ಟೇ. ಇಷ್ಟು ಕನ್ಸೆಪ್ಟ್ ಗೊತ್ತಿದ್ದರೆ ಈ ಸಲ ಬೇಕಾದ ಕ್ವಶನ್ ಬಂದ್ರೂ ನೀವು ಆನ್ಸರ್ ಮಾಡ್ತೀರಾ ಸ್ನೇಹಿತರೆ. ಸೊ ಇಷ್ಟು ಹೇಳಿ ಈ ಒಂದು ಸೆಷನನ್ನು ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು.